Amrutha Galige.
ನೀನು ಆರಾಮಾಗಿದ್ದಾಗ ಯಾವತ್ತಾದರೂ ಎಲ್ಲಿಗೆ ಹೋಗ್ತಿದ್ಯಾ, ಏನು ಮಾಡ್ತಿದ್ಯಾ ಅಂತ ನಾನು ಕೇಳಿದ್ದೀನ ಅರುಣ್?
ಇಲ್ಲ ಅಮ್ಮ, ನನಗೆ ಯಾರ ಜೊತೆ ಹೋಗೋದಕ್ಕೂ ಇಷ್ಟ ಇಲ್ಲ. ನಾನೊಬ್ಬನೇ ಹೋಗಿ ಬರ್ತೀನಿ.
ಸರಿ, ಹಾಗಾದರೆ ಅಮೃತನ ನಿನ್ನ ಜೊತೆ ಬರಕ್ಕೆ ಹೇಳ್ತೀನಿ.
ಅಮ್ಮ, ನಾನು ಒಬ್ಬನೇ ಹೋಗಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ ನೀವು ಆ ಅಮೃತನ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೀರ. ನಾನು ಅವಳನ್ನ ಕರ್ಕೊಂಡು ಹೋಗಲ್ಲ ಅಮ್ಮ.
ಹಾಗಲ್ಲ ಅರುಣ್, ಅಮೃತ ನಿನಗೆ ತೊಂದರೆ ಕೊಡದೇ ಇರೋ ಹಾಗೆ ನೋಡ್ಕೊಳ್ತಾಳೆ. ನಿನ್ನ ಬೇಕು ಬೇಡಗಳನ್ನು ನೋಡ್ಕೊಳ್ತಾಳೆ, ನಿನಗೆ ಕಂಪನಿ ಆಗುತ್ತೆ.
ಅಮ್ಮ ಪ್ಲೀಸ್, ನಾನು ಅವಳನ್ನ ಕರ್ಕೊಂಡು ಹೋಗಲ್ಲ. ನಾನು ಹೇಳಿದ್ನಲ್ಲ, ನಾನು ಒಬ್ಬನೇ ವಾಕಿಂಗ್ ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ನಾನೇನು ಒಬ್ಬನೇ ವಾಕಿಂಗ್ ಹೋಗಿ ಎಲ್ಲೂ ಸತ್ತು ಹೋಗ್ಬಿಡಲ್ಲ.
ಅರುಣ್,
ಹಾಗೆ ಸಾಯೋ ಹಾಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಸತ್ತವರೇ ಪುಣ್ಯವಂತರು. ನನಗೆ ಯಾವಾಗ ಆ ಪುಣ್ಯ ಸಿಗುತ್ತೋ ಗೊತ್ತಿಲ್ಲ.
ಅರುಣ್, ಹಾಗೆಲ್ಲ ಮಾತಾಡಬೇಡಪ್ಪ. ಇವನಿಷ್ಟು ಡಿಪ್ರೆಷನಲ್ಲಿರೋವಾಗ ಒಬ್ಬನನ್ನೇ ಆಚೆ ಕಳಿಸೋ ಹಾಗೇ ಇಲ್ಲ. ಏನಾದರೂ ಹೆಚ್ಚು ಕಡಿಮೆ ಆದರೆ? ಅರುಣ್, ನೀನೊಬ್ಬನೇ ಹೊರಗಡೆ ಹೋಗಬೇಡಪ್ಪ. ನೋಡು, ಅಮೃತ ಬರೋದು ನಿನಗಿಷ್ಟ ಇಲ್ಲ ಅಂದರೆ ನಾನು ನಿನ್ನ ಜೊತೆ ಬರ್ತೀನಿ ಕಣೋ.
ಅಮ್ಮ, ಈಗೇನು ನಾನು ಒಬ್ಬನೇ ಹೋಗಬಾರ್ದು ತಾನೇ? ನನ್ನ ಫ್ರೆಂಡಿಗೆ ಕಾಲ್ ಮಾಡಿ ಕರಿತೀನಿ, ಅವನೇ ಪಿಕ್ ಮಾಡಿ ಡ್ರಾಪ್ ಮಾಡ್ತಾನೆ, ಓಕೆನಾ? ಪ್ರೀತಮ್ ಜೊತೆಲಿ ಬರ್ತಾ ಇದ್ದಾನೆ, ನಾನು ಹೋಗಿ ಬರ್ತೀನಿ.
ಅರುಣ್, ಪ್ರೀತಮ್ ಜೊತೆ ಆದರೂ ಮನಸ್ಸು ಹಗುರ ಆಗೋಷ್ಟು ಮಾತಾಡಪ್ಪ. ನೀನು ಆ ಹುಡುಗಿನ ಅಷ್ಟೊಂದು ಪ್ರೀತಿಸ್ತಾ ಇದ್ದೀಯೇನೋ? ನನಗಿದು ಮೊದಲೇ ಗೊತ್ತಾಗಿದ್ದಿದ್ರೆ ನಾನೇ ಆ ಹುಡುಗಿನ ಹುಡುಕಿ ತಂದು ನಿನಗೆ ಮದುವೆ ಮಾಡಿಸ್ತಾ ಇದ್ದೆ. ನಿನ್ನ ಮನಸ್ಸು ಬಿಚ್ಚಿ ಮಾತಾಡೋದು ಯಾವಾಗಪ್ಪ? ಎಲ್ಲ ವಿಷಯನೂ ನಿನ್ನ ಮನಸ್ಸಲ್ಲೇ ಇಟ್ಕೊಂಡು ನೀನೊಬ್ಬನೇ ಎಷ್ಟು ಅಂತ ಒಳಗೇ ಕೊರಗ್ತೀಯ. ದೇವ್ರೇ, ಅವನನ್ನು ಈ ದುಃಖದಿಂದ ಆಚೆ ಬರೋದಕ್ಕೆ ಸಹಾಯ ಮಾಡಪ್ಪ.
ಏನು ಅರುಣ ಈ ಥರ ಆಗೋಗಿದ್ಯಾ? ಒಳ್ಳೆ ಸನ್ಯಾಸಿ ಥರ, ನೋಡೋಕ್ಕೆ ಆಗ್ತಿಲ್ಲ.
ನಿನಗೆ ನೋಡೋದಕ್ಕಾಗ್ತಾ ಇಲ್ಲ, ನನಗೆ ಬದುಕೋದಕ್ಕೆ ಆಗ್ತಾ ಇಲ್ಲ ಕಣೋ.
ಏ ಅರುಣ್, ಈ ಥರ ಮಾತಾಡಬೇಡ ಪ್ಲೀಸ್.
ನನ್ನ ಕಿವಿಲಿ ರಾಂಗ್ ನಂಬರ್ ಮಾತುಗಳು ಬಿಟ್ಟರೆ ಬೇರೆ ಇನ್ನೇನು ಕೇಳಿಸ್ತಾ ಇಲ್ಲ ಕಣೋ. ನನಗೆ ಅವ್ರ ಆಲೋಚನೆಗಳನ್ನು ಬಿಟ್ಟರೆ ಬೇರೆ ಇನ್ಯಾವ ಯೋಚನೆ ಮಾಡೋ ಶಕ್ತಿನೂ ಕಳ್ಕೊಂಡು ಬಿಟ್ಟಿದ್ದೀನಿ. ಅವ್ರು ಕಾಲ್ ಮಾಡಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಮಾತಾಡಬಾರ್ದಾ ಅಂತ ಅನ್ನಿಸ್ತಾ ಇತ್ತು. ಮೊದಲನೇ ಸರ್ತಿ ಅವ್ರಿಗೆ ಕಾಲ್ ಮಾಡಿದಾಗ ಅವ್ರು ನಿಶಾ ಅಂತ ಅಂದ್ಕೊಂಡು ತುಂಬ ಬೈದ್ಬಿಟ್ಟಿದ್ದೆ. ಅವರು ನಾನು ಆಡೋ ಮಾತುಗಳನ್ನೆಲ್ಲ ಎಷ್ಟು ಸಮಾಧಾನವಾಗಿ ಕೇಳಿಸ್ಕೊಂಡು ನಾನು ನಿಮ್ಮ ನಿಶಾ ಅಲ್ಲ ಅಂತ ತಾಳ್ಮೆಯಿಂದ ಹೇಳಿದ್ರು. ಈಗಿನ ಕಾಲದಲ್ಲಿ ಅವರಷ್ಟು ತಾಳ್ಮೆಯಾಗಿ ಯಾರು ಇರ್ತಾರೆ ಹೇಳು? ಅವ್ರ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಪೊಲೀಸ್ ಕಂಪ್ಲೇಂಟು, ಸೈಬರ್ ಕಂಪ್ಲೇಂಟು ಅಂತ ಎಲ್ಲ ದೊಡ್ಡ ರಂಪ ಮಾಡಿ ಎಷ್ಟೆಲ್ಲ ಬೈತಿದ್ರು ಗೊತ್ತಾ?
ಇದನ್ನೆಲ್ಲ ನನಗೆ ಹೇಳಿದ್ದೆ, ನೆನಪಿದೆ.
ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ತಿಳ್ಕೋಬೇಕು ಅಂದರೆ ಅವನ ಫ್ರೆಂಡ್ ಸರ್ಕಲ್ ಸಾಕು ಅಂತ ಹೇಳ್ತಾರೆ. ಹಾಗೆ ಫೇಸ್ ರೀಡಿಂಗ್ ಮಾಡೋರು ಅವ್ರ ಮುಖ ನೋಡಿ ಅವ್ರ ಪರ್ಸ್ನಾಲಿಟಿನೆಲ್ಲ ಹೇಳ್ತಾರಂತೆ. ಅದು ಅಲ್ಲದೆ ಬರೀ ಅವ್ರ ಜಾತಕ, ಡೇಟ್ ಆಫ್ ಬರ್ತು, ಜನ್ಮ ನಕ್ಷತ್ರ ಇದರಿಂದ ಅವ್ರ ವ್ಯಕ್ತಿತ್ವನೇ ಕಂಡುಹಿಡಿತಾರಂತೆ. ಆದರೆ ಐಶ್ವರ್ಯ ವಿಷಯದಲ್ಲಿ ಅವ್ರ ಮಧುರವಾದ ಮಾತು, ಹಿತವಾದ ಧ್ವನಿಯಿಂದ ನನ್ನ ಮೈಂಡಲ್ಲಿ ಒಂದು ಪಿಕ್ಚರ್ ಕಟ್ಕೊಟ್ಬಿಟ್ಟಿತ್ತು. ಅವ್ರ ಜೊತೆ ನಾನು ನಗ್ತಾ ಇದ್ದೆ, ಅಳ್ತಾ ಇದ್ದೆ, ಕೋಪ ಮಾಡ್ಕೊಳ್ತಾ ಇದ್ದೆ, ಸಂತೋಷವಾಗಿದ್ದೆ. ಆದರೆ ಈಗ ನಾನು ಜಾತ್ರೆನಲ್ಲಿ ಅಪ್ಪನ ಹೆಗ್ಲ ಮೇಲೆ ಕೂತ್ಕೊಂಡು ಜಾತ್ರೆಯಲ್ಲಿ ಸುತ್ತಾಡ್ತಾ ಇರಬೇಕಾದ್ರೆ ಅವ್ರ ಕೈ ಆಸರೆ ತಪ್ಪಿ ಅನಾಥವಾಗಿ ಅಳ್ತಾ ನಿಂತಿರೋ ಮಗು ಥರ ಆಗ್ಬಿಟ್ಟಿದ್ದೀನಿ ಕಣೋ. I have lost a part of myself. ನನಗೆ ನಾನೇ ಕಳ್ಕೊಂಡ್ಬಿಟ್ಟಿದ್ದೀನಿ ಕಣೋ.
ಸಮಾಧಾನ ಮಾಡ್ಕೊ ಮಗ, ಸಮಾಧಾನ ಮಾಡ್ಕೊ. ನಾನು ಬಾಯಿ ಮಾತಲ್ಲಿ ಎಷ್ಟೇ ಸಮಾಧಾನ ಮಾಡ್ಕೊ ಅಂದ್ರೂ ನೀನು ಖಂಡಿತ ಸಮಾಧಾನ ಆಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾವು ಜೀವನದಲ್ಲಿ ಏನೇ ಸಾಧಿಸಿದ್ರು, ಎಷ್ಟೇ ದುಡಿದ್ರೂ ಕೆಲವು ನಷ್ಟಗಳು ನಷ್ಟಗಳಾಗಿ ಉಳ್ಕೊಂಡ್ಬಿಟ್ಟಿರುತ್ತೆ. ಪ್ರೀತಿ ಅಂದರೆ ಹಾಗೆ, ವ್ಯಕ್ತಿ ಇದ್ದಾಗ ಬೇರೆ ಮಾತು, ಅವ್ರ ಈ ಪ್ರಪಂಚದಲ್ಲಿ ಇಲ್ಲ ಅಂದರೆ ನಮಗೆ ಸಿಗೋ ಸಾಧ್ಯತೆಗಳು ಕಡಿಮೆ. ಇವಾಗ ನೀವು ಕಳ್ಕೊಂಡಿರೋದು ವ್ಯಕ್ತಿನ, ಅವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೂ ನಮಗೆ ಹಿಂದೆ ಮುಂದೆ ಗೊತ್ತಿರಬೇಕಲ್ವಾ?
ಒಬ್ಬ ವ್ಯಕ್ತಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಮಧ್ಯರಾತ್ರಿನಲ್ಲಿ ಕಾಡಲ್ಲಿ ಬಿಟ್ಟರೆ ಹೇಗಿರುತ್ತೋ ಅವನ ಪರಿಸ್ಥಿತಿ, ನನ್ನ ಪರಿಸ್ಥಿತಿನೂ ಹಾಗೇ ಇದೆ ಕಣೋ. ರಾಂಗ್ ನಂಬರ್ ಈ ಥರ ಆಕ್ಸಿಡೆಂಟಲ್ಲಿ ಸತ್ತು ಹೋಗ್ತಾರೆ ಅಂದರೆ ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ. ಇಷ್ಟು ದೊಡ್ಡ ಬೆಂಗಳೂರಂಥ ನಗರದಲ್ಲಿ ಅವರು ಸ್ವಂತವಾಗಿ ಜೀವನ ಕಟ್ಕೊಂಡವರು, ಆದರೆ ರೋಡ್ ಆಕ್ಸಿಡೆಂಟಲ್ಲಿ ಹೀಗೆ ನನಗೆ ಡೈಜೆಸ್ಟೇ ಆಗ್ತಾ ಇಲ್ಲ ಮಗ.
ಸಾಮಾನ್ಯವಾಗಿ ಆಕ್ಸಿಡೆಂಟ್ ಆದರೆ ನ್ಯೂಸ್ ಚಾನಲಲ್ಲಿ, ನ್ಯೂಸ್ ಪೇಪರಲ್ಲಿ ಸುದ್ದಿ ಆಗಿರುತ್ತಲ್ವ, ಆದರೆ ಈ ವಿಚಾರದಲ್ಲಿ ಆ ಥರ ಆಗಿಲ್ಲ.
ಹಾಗಾದರೆ ಅವ್ರಿಗೇನು ಆಗಿರಲ್ಲ ಅಂತೀಯ? ನಾನು ರಾಂಗ್ ನಂಬರ್ ಸತ್ತಿರಲ್ಲ ಅಂತ ಅನ್ನಿಸ್ತಾ ಇದೆಯಾ? ಹಾಗಿದ್ರೆ ಅವ್ರು ಬದುಕಿರ್ತಾರೇನೋ? ಏ ಪ್ರೀತಮ್, ಯಾಕೋ ಹಾಗೆ ನಿಂತ್ಬಿಟ್ಟೆ? ಏನಾದರೂ ಹೇಳೋ.
ಏನೋ ಮಗ, ನನಗೂ ಗೊತ್ತಾಗ್ತಿಲ್ಲ. ಇಷ್ಟಕ್ಕೂ 108 ನ್ಯೂಸ್ ಚಾನಲ್ಲು ಯಾವುದ್ರಲ್ಲಿ ಯಾವಾಗ ಏನು ಕೊಟ್ಟಿರುತ್ತೆ ಅಂತಲೇ ಗೊತ್ತಾಗಲ್ಲ. ನ್ಯೂಸ್ ಪೇಪರ್ ಓದೋರೇ ಗೊತ್ತಿಲ್ಲ. ಸೊ ಆಕ್ಸಿಡೆಂಟ್ ವಿಷಯ ನಮಗೆ ಗೊತ್ತಾಗದೇ ಇರ್ಬೋದಲ್ವಾ?
ಹಾಗಿದ್ರೆ ಅಷ್ಟೇ ಅಂತೀಯ ಪ್ರೀತಮ್? ಹಾಗಿದ್ರೆ ನನ್ನ ರಾಂಗ್ ನಂಬರ್ ಸತ್ತೋಗಿರೋದು ನಿಜ ಅಂತೀಯ? ಹೇಳು ಪ್ರೀತಮ್.
ಏ ಅರುಣ್, ಸಮಾಧಾನ ಮಾಡ್ಕೊಳ್ಳು, ಸಮಾಧಾನ ಮಾಡ್ಕೊ.
ಹೇಳಮ್ಮ ಸವಿತಾ.
ಹಲೋ ಮೀನಾಕ್ಷಿ,
ನೋಡು, ಈ ಸರಿನಾದ್ರೂ ನೀನು ನನಗೆ ಮದುವೆ ಊಟ ಹಾಕ್ಸ್ಬೇಕು. ಹೋದ್ ಸರಿ ಅಂತೂ ನಂಗೇನು ಇಲ್ಲ, ಈ ಸರಿ ಮದುವೆಗೆ ಕಂಚಿ ಸೀರೆನೇ ಕೊಡಿಸ್ಬೇಕು ನನಗೆ.
ನಿನಗಿಲ್ಲ ಅಂತೀನ ಮೀನಾಕ್ಷಿ, ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ? ನಾನು ಅಂಜಲಿ ಮದುವೆಲೇ ನೋಡಿಲ್ವಾ? ನನ್ನ ಕಡೆಯವ್ರು ಬಂದವರೆಲ್ಲ ಆ ರಾಹುಲ್ ಮಾಡೋ ವಿಡಿಯೋಗೆ ಪೋಸ್ಟ್ ಕೊಟ್ಟರು. ಅವರನ್ನೆಲ್ಲ ನಂಬಕ್ಕಾಗತ್ತಾ? ಅವರೆಲ್ಲ ಹೆಸರಿಗೆ ಮಾತ್ರ ನೆಂಟರು. ನನ್ನ ಪಾಲಿಗೆ ನಿಜವಾದ ಬಂಧು ಬಳಗ ಎಲ್ಲ ನೀನೇ ಕಣೆ. ಈಗ ಮದುವೆ ಮಾಡೋದೇ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ ಕಣೆ.
ಅಂತ ದೊಡ್ಡ ಮನೆಯವ್ರನ್ನ ನಿನ್ನ ಜಾಲಕ್ಕೆ ಬೀಳಿಸ್ಕೊಂಡಿದ್ಯಾ? ಮತ್ತೇನಮ್ಮ ನಿನ್ನ ಸಮಸ್ಯೆ?
ಆ ಮನೆಯವರೇನು ಸುಲಭ ಅಲ್ಲ ಕಣೆ. ಆ ಜಯಲಕ್ಷ್ಮಿ ಮೇಡಮ್ಮು ಅಜ್ಜಿನೂ ಪರವಾಗಿಲ್ಲ, ಆದರೆ ಎರಡನೇ ಸೊಸೆ ಮತ್ತು ಅವರಮ್ಮ ಶಕುನಿ ದುರ್ಯೋಧನನ್ ಜೋಡಿ ಥರ ಯಾವಾಗ ನಮ್ಮ ಮೇಲೆ ಗರ ಬೀಳುತ್ತೋ ಅಂತ ಭಯ ಕಣೆ.
ಓಹೋ, ಅವ್ರು ಅಷ್ಟ್ರ ಮಟ್ಟಿಗಿದಾರಾ? ನಾವೇನು ಕಡಿಮೆ ಇದ್ದೀವಿ, ಅವ್ರು ಉಳಿಸಿದ ದಾಳದಲ್ಲಿ ಅವರೇ ಆಟ ಆಡಬೇಕು, ಹಂಗೆ ಮಾಡೋಣ. ಇದರಲ್ಲಿ ನೀನು ಭಾಳ ಜಾಣ ಇದೆಯಾ, ಅದನ್ನು ನಾನು ನಿಂಗೆ ಹೇಳ್ಕೊಡ್ಬೇಕಾ?
ಹೌದು, ಅವ್ರದ್ದು ಒಂದು ಕಡೆ ಆದರೆ ಇನ್ನು ಮನೇಲಿರೋ ಜನಕ ಮಹಾರಾಜ ಮತ್ತು ಸೀತೆದು ಇನ್ನೊಂದು ಕತೆ.
ಏನಂತೆ ಅಪ್ಪ ಮಕ್ಕಳು ಗೋಳು. ಅಲ್ಲ, ಅಷ್ಟು ದೊಡ್ಡ ಶ್ರೀಮಂತರ ಮನೆ ಹುಡುಗ ಸಿಕ್ತಿದ್ದಾನೆ ಅಂದರೆ ಈಗಿನ ಕಾಲದ ಹುಡುಗಿರು ಒಳ್ಳೆ ಚಂದ್ರಲೋಕದಲ್ಲೇ ತೇಲಾಡ್ಬಿಡ್ತಾರೆ. ಈ ಅಮೃತ ಅಂತೂ ಆ ಸೀತಾಮಾತೆ ಲೋಕದಲ್ಲಿ ಇದ್ದಂಗೆ ಇರ್ತಾಳೆ. ಅಲ್ಲ, ನಿನ್ನ ಗಂಡನಿಗೆ ಏನು ಬಂದಿರೋದು? ಸರಿಯಾಗಿದ್ದಾರೆ ನಿನ್ನ ಗಂಡ?
ಅದೇ ನೋಡು, ನನಗೂ ಅವ್ರಿಗೂ ಇರೋ ವ್ಯತ್ಯಾಸ. ಆಸ್ತಿ ಅಂತಸ್ತು ಸಂಪತ್ತು ಎಲ್ಲ ಬಿಟ್ಟು ಈ ಅಮೃತ ಏನು ಹೇಳ್ತಾಳೆ ಗೊತ್ತಾ?
ಅಮೃತ ಎಷ್ಟೋ ಸಲ ಹೇಳಿದಾಳೆ ನಮ್ಮಿಬ್ರಿಗೂ ಸರಿ ಬರಲ್ಲ, ನಾವು ಜಗಳ ಆಡುವಾಗ ಎಷ್ಟೋ ಸಲ ನಾನೇ ಹೇಳಿದ್ದೀನಿ ಹಣೆ ಬರೋ ಕೆಟ್ಟಿರೋ ಹುಡುಗಿನೇ ನಿಮಗೆ ಹೆಂಡತಿಯಾಗಿ ಬರೋದು ಅಂತ. ಅವ್ರಿಗೂ ಅಷ್ಟೇ ಚಿಕ್ಕಮ್ಮ, ನನ್ನ ಕಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಲು.
ಅಯ್ಯಯ್ಯೋ, ಅವಳಕ್ಕಿಂತ ಮಾತಾಡಿದ್ಲಂತೆ? ನೋಡು ಸವಿತಾ, ನೀ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ಒಂದ್ಸರಿ ಮದುವೆ ಆಯಿತು ಅಂತಂದರೆ ಎಲ್ಲ ಸರಿಯಾಗುತ್ತೆ. ನಿನ್ನ ಗಂಡಂದೇನೆ ಕಿರಿಕಿರಿ.
ಅಯ್ಯ, ಅವ್ರು ಇನ್ನೊಂಥರ ಬೃಹಸ್ಪತಿ. ಅಮೃತಂಗೆ ಯಾಕೆ ಎರಡನೇ ಮದುವೆ ಬೇಕು ಅಂತ ಗುರ್ರ್ ಅಂತಿದ್ದಾರೆ.
ನೋಡು ಸವಿತಾ, ಇದಕ್ಕೆಲ್ಲ ಉಪಾಯ ತುಂಬ ಸುಲಭ. ಈ ಗಂಡಸರಿಗೆ ಫೋನಲ್ಲೆಲ್ಲ ಹೇಳಿದ್ರೆ ಸರಿಯಾಗೋದಿಲ್ಲ. ನೀನು ಇಲ್ಲಿಗೆ ಬಾ, ನಿನ್ನ ಗಂಡಂದೇ ಕೈ ಬಾಯಿ ಆಗೋಗಿದೆ. ನೀನು ಆದಷ್ಟು ಬೇಗ ಇಲ್ಲಿಗೆ ಬಂದ್ಬಿಡು. ಒಂದೆರಡು ದಿವಸ ರುಚಿ ರುಚಿಯಾಗಿ ಅಡುಗೆ ಮಾಡಿ ನಿನ್ನ ಗಂಡನಿಗೆ ಹಾಕು. ಆಮೇಲೆ ಅವರಪ್ಪನಿಗೆ ಅಮೃತನ ಮದುವೆ ಮಾಡ್ಕೊ ಅಂತ ಹೇಳು ಅಂತ ಹೇಳ್ಸು. ಅವಳು ಹೇಗೂ ಅವ್ರ ಅಪ್ಪನ ಮಾತನ್ನ ಮೀರೋದಿಲ್ಲ. ಆಮೇಲೆ ನಿನ್ನ ಲೆಕ್ಕಾಚಾರ ಎಲ್ಲ ಸರಿ ಹೋಗುತ್ತೆ.
ನೀನು ಇಷ್ಟು ಹೇಳಿದ್ಮೇಲೆ ಆಯಿತು ಕಣೆ, ನೀನು ಹೇಳ್ದಂಗೆ ಮಾಡ್ತೀನಿ, ಆದಷ್ಟು ಬೇಗ ಬರ್ತೀನಿ.
ಸರಿ ಸರಿ, ಬೇಗ ಬಂದ್ಬಿಡು, ನಾನು ಕಾಯ್ತಾ ಇರ್ತೀನಿ.
ಹೌದೇನೆ ಮೀನಾಕ್ಷಿ, ನೀನು ಜೋಪಾನವಾಗಿರೇ, ನಾನು ಬರ್ತೀನಿ ಕಣೆ. ಆಯಿತು ಕಣೆ. ಹಾಂ.
ಯಾರಿಗೆ ಹುಷಾರಿಲ್ಲ ಚಿಕ್ಕಮ್ಮ?
ಮೀನಾಕ್ಷಿಗೆ ಅಮೃತ ಪಾಪ ಒಬ್ಬಳೇ ಇದ್ದಾಳೆ ಬೇರೆ, ಅವಳಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ.
ಪಾಪ ಆಂಟಿ. ಮತ್ತೆ ಈಗ?
ಅದಕ್ಕೆ ನನಗೆ ಬೇಗ ಬಾ ಅಂದ್ಲು. ನಾನು ಆದಷ್ಟು ಬೇಗ ಊರಿಗೆ ಹೊರಡ್ಬೇಕು ಅಮೃತ.
ಸರಿ ಚಿಕ್ಕಮ್ಮ, ಆಂಟಿಗೆ ನಿಮ್ಮನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಯಾವ ಟೈಮಲ್ಲಿ ಜೊತೆಗಿಲ್ಲ ಅಂದರೂ ಹುಷಾರಿಲ್ದಿರೋ ಟೈಮಲ್ಲಿ ಜೊತೆಗಿರಬೇಕು. ನೀವು ಹೋಗಿ ಬನ್ನಿ ಚಿಕ್ಕಮ್ಮ.
ಅತ್ತೆ, ಅರುಣ್ ಐಶ್ವರ್ಯ ಸಾವನ್ನ ತುಂಬ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟಿದ್ದಾನೆ. ಇವತ್ತು ವಾಕಿಂಗ್ ಹೋಗ್ತೀನಿ ಅಂತ ಹೋಗುವಾಗ ಬಟ್ಟೆನ ಸರಿಯಾಗೇ ಹಾಕ್ಕೊಂಡಿರಲಿಲ್ಲ. ಅವನನ್ನು ನೋಡಿದ್ರೆ ನಂಗೆ ಕರುಳು ಕಿವುಚಿ ಬಂದಾಗುತ್ತೆ ಅತ್ತೆ.
ನಾನು ಗಮನಿಸ್ತಾನೇ ಇದ್ದೀನಿ ಜಯ, ನೀನು ಹೇಳೋದು ನಿಜ. ಒಂದೇ ದಿವಸಕ್ಕೆ ಅವನು ತುಂಬ ಇಳ್ದೋಗಿದ್ದಾನೆ, ಮುಖ ಎಲ್ಲ ಸೊರಗೋಗಿದೆ.
ಅಕ್ಕ, ಏನಕ್ಕ ಇದೆಲ್ಲ? ವಿಷಯ ಗೊತ್ತಾಯಿತು, ವರುಣ್ ಫೋನ್ ಮಾಡಿದ್ದ.
ಏನು ಮಾಡೋದು ಪ್ರಭು, ಆ ಹುಡುಗಿ ಅರುಣ್ ಮನಸ್ಸಿಗೆ ಅಷ್ಟೊಂದು ಹತ್ತಿರವಾಗಿದ್ಲು ಅಂತ ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಅವನು ಯಾವುದನ್ನು ಬಾಯಿ ಬಿಟ್ಟು ಹೇಳೋ ಅಂಥ ಹುಡುಗ ಅಲ್ಲ, ಅದೇ ಕಷ್ಟ.
ಅಣ್ಣನ ರೂಮಲ್ಲಿ ರಾತ್ರಿ ಇಡೀ ಲೈಟ್ ಆನ್ ಆಗಿತ್ತು. ಮೋಸ್ಟ್ಲಿ ಅಣ್ಣ ರಾತ್ರಿ ಇಡೀ ನಿದ್ದೆನೇ ಮಾಡಿಲ್ಲ ಅನಿಸುತ್ತೆ.
ಸಾನ್ವಿ ಹೋದಾಗ ಅರುಣ್ ಎಷ್ಟು ದುಃಖಪಟ್ಟಿದ್ನೋ, ಈಗ ಮತ್ತೆ ಅದೇ ಕತೆ ಆಗ್ತಿದೆಯಲ್ಲ ಅಂತ ತುಂಬ ಬೇಜಾರಾಗ್ತಿದೆ ಅಕ್ಕ. ಪಾಪ ಅವನಿಗೆ ಯಾಕೆ ಪೆಟ್ಟು ಮೇಲೆ ಪೆಟ್ಟು ಬೀಳ್ತಾ ಇದೆ?
ಹೇಗಾದರೂ ಮಾಡಿ ಅರುಣ್ ಮನಸ್ಸನ್ನು ಬದಲಾಯಿಸಬೇಕು. ಅವನ ಮನಸ್ಸು ಬ್ಯುಸಿಯಾಗಿರೋ ಥರ ಮಾಡಬೇಕು. ಅವನೇನಾದರೂ ಹೀಗೆ ಇದ್ದರೆ ಹೀಗೆ ದುಃಖದಲ್ಲೇ ಇದ್ದು ಬಿಡ್ತಾನೆ. ಅದಾಗಬಾರ್ದು ಪ್ರಭು.
ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಅಂತ ಎಲ್ಲರೂ ಹೋಗೋಣ.
ಆಗ ಅಣ್ಣ, ನೀವೆಲ್ಲರೂ ಹೋಗಿ ಬನ್ನಿ, ಯಾರಾದರೂ ಇಲ್ಲಿದ್ದು ಎಲ್ಲ ನೋಡ್ಕೊಬೇಕಲ್ಲ, ಮನೆ ಆಫೀಸು ಎರಡೂ ನೋಡ್ಕೋತೀನಿ ಅಂತ ಏನಾದರೂ ನೆಪ ಹೇಳ್ತಾನಷ್ಟೇ. ಆಗ ಹೋಗೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ.
ಹೌದು ಹೌದು, ಆಗಲ್ಲ ಆಗಲ್ಲ. ಮೊದಲು ಮನೆಗೆ ಸೇರ್ಕೋಬೇಕು ಅಂತ ಇರೋ ಜನಗಳನ್ನ ದೂರ ಇಡಬೇಕು, ಆಮೇಲೆ ದೇವರು ದಿಂಡ್ರು ಎಲ್ಲ.
ಸಂಗೀತ, ನೀನು ಯಾಕೆ ಈಗ ಮಧ್ಯದಲ್ಲಿ ಮಾತಾಡ್ತಿದ್ಯಾ?
ಈ ಮನೆಗೆ ಬಂದೋಗೋರ್ದು ಯಾರದ್ದೋ ಕೆಟ್ಟ ಕಣ್ಣು ಬಿದ್ದಿರಬೇಕು. ಮೊದಲು ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಅದಕ್ಕೆ ಯಾರನ್ನಾದರೂ ಸರಿಯಾಗಿರೋರನ್ನ ಕೇಳಿ ನೋಡಿ.
ಅಂದರೆ ಏನು ಹೇಳ್ತಿದ್ದೀರಾ ನೀವು? ಈ ಮನೆಗೆ ಯಾರು ಬಂದು ಹೋಗಿದ್ದಾರೆ ಹೊಸದಾಗಿ?
ಇನ್ಯಾರೋ ಆ ಅಮೃತ ಚಿಕ್ಕಮ್ಮ. ಅವ್ರು ಮೊದಲನೇ ದಿನ ಕಾಲಿಟ್ಕೊಂಡು ಈ ಮನೆಯೆಲ್ಲ ಪೂರ್ತಿ ಸ್ಕ್ಯಾನ್ ಮಾಡ್ಕೊಂಡು ನೋಡಿದಾಗಲೇ ಗೊತ್ತಾಯ್ತು ಏನೋ ಕಾದಿದೆ ಅಂತ.
ಏನಮ್ಮ ಸಂಗೀತ, ನೀನು ಈಗಿನ ಕಾಲದ ಹುಡುಗಿಯಾಗಿ ಹೀಗೆಲ್ಲ ಮಾತಾಡ್ತಿದ್ಯಲ್ಲ?
ಯಾವ ಕಾಲದ ಹುಡುಗಿ ಆದ್ರೆ ಏನ್ ಮಾವ, ನಾನು ಈ ಮನೆ ಸೊಸೆ. ಈ ಮನೆಯವ್ರು ಚೆನ್ನಾಗಿರೋದು ನನಗೆ ಮುಖ್ಯ ಅಲ್ವಾ? ಈಗ ನೋಡಿ, ಈ ಅಮೃತ ನಮ್ಮ ಮನೆಗೆ ಸೊಸೆಯಾಗಿ ಬರೋದಕ್ಕೆ ನಾಲಾಯಕ್ ಅಂತ ಹೇಳ್ತಾನೆ ಬಂದೆ. ಆದ್ರೆ ಅತ್ತೆನೂ ಅಜ್ಜಿನೂ ಸೇರ್ಕೊಂಡು ಅಮೃತ ಅರುಣ್ ಬಾವನ್ ಜಾತಕನ.
ಈಗ ಆ ವಿಷಯ ಎಲ್ಲ ಯಾಕೆ ಸಂಗೀತ? ಅಲ್ಲ, ಜ್ಯೋತಿಷಿಗಳೇ ಹೇಳಿದ್ರಂತಲ್ಲ ಅವರಿಬ್ರು ಜಾತಕ ಚೆನ್ನಾಗಿ ಕೂಡು ಬಂದಿದೆ ಅಂತ, ಮತ್ತಿನ್ನೇನು?
ಜಾತಕ ಸರಿ ಹೋಗ್ಬಿಟ್ರೆ ಸಾಕಾ? ಕಾಲ್ಗುಣ ಅಂತ ಒಂದಿಲ್ವಾ? ಅದನ್ನು ನೋಡಬೇಕಲ್ಲ. ಈಗ ನೋಡಿ, ಅವರಿಬ್ಬರ ಮದುವೆ ಮಾತುಕತೆ ಶುರುವಾದಾಗಿಂದ ಈ ಮನೇಲಿ ಬರೀ ಜಗಳನೇ ಸ್ಟಾರ್ಟ್ ಆಗಿದೆ.
ಈಗ ನೋಡಿ ಕಣ್ಣೆದುರುಗಡೆನೆ ಅರುಣ್ ಬಾವ ಹೇಗಾಗಿದ್ದಾರೆ ಅಂತ. ಯಾವಾಗಲೂ ಖುಷಿ ಖುಷಿಯಾಗಿರ್ತಾ ಇದ್ರು, ಇವಾಗ ಒಳ್ಳೆ ಬೆದ್ರುಗೊಂಬೆ ಥರ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ಅಮೃತನೇ ತಾನೆ. ಅವಳು ಈ ಮನೆ ಕಾಲಿಟ್ಟಾಗಿಂದ ಈ ಮನೆಯಲ್ಲಿ ಏನಾದರೂ ಒಂದು ಹಾಕ್ತಾನೆ ಇದೆ. ಅವಳು ಈ ಮನೆ ಅಪಶಕುನ.
ಸಾಕು, ಸುಮ್ಮನೆ ಇರು ಸಂಗೀತ. ಅಮೃತ ಈ ಮನೆಗೆ ಕಾಲಿಟ್ ಕೂಡಲೇ ಅಮ್ಮನ್ಗೆ ಆಟ ಆಟಕ್ಕಾಗೋದನ್ನ ತಪ್ಪಿಸಿ ಕಾಪಾಡಿದಾಳೆ.
ಹೌದಮ್ಮ ಸಂಗೀತ, ಅಮೃತಾಳಿಂದ ಏನು ನಷ್ಟ ಆಗಿದೆಯೋ ನನಗೆ ಗೊತ್ತಿಲ್ಲ, ಆದರೆ ಅವಳಿಂದ ಈ ಮನೆಗಾಗಿರೋ ಲಾಭದ ಪಟ್ಟಿ ಬೇಕಾದರೆ ನಾನು ಕೊಡ್ತೀನಿ.
ಸುಮ್ಮನೆ ಇನ್ನೊಬ್ಬರ ಮೇಲೆ ಆರೋಪ ಮಾಡೋದ್ರಲ್ಲಿ ಯಾವ ದೊಡ್ಡಸ್ತಿಕೆನೂ ಇಲ್ಲ ಸಂಗೀತ.
ಸಾಧ್ಯವಾದಷ್ಟು ನಮ್ಮ ಲೆವೆಲನ್ನು ಅವ್ರ ಎತ್ತರಕ್ಕೆ ಏರಿಸೋದಕ್ಕೆ ಪ್ರಯತ್ನ ಪಡಬೇಕೇ ಹೊರತು ಅವರು ಎತ್ತರದಲ್ಲಿದ್ದಾರೆ ಅಂತ ನಾವು ಕೆಸರು ಎರಚಿದ್ರೆ ಅದು ನಮ್ಮ ಮೇಲೇ ಬೀಳುತ್ತೆ.
ಒಟ್ನಲ್ಲಿ ಎಲ್ಲರೂ ಸೇರ್ಕೊಂಡು ನನಗೆ ಮಾತಾಡ್ತಾ ಇದ್ದೀರಾ ಅಲ್ವಾ? ಅಲ್ಲ, ನಾನು ಹೇಳಿ ಸುಳ್ಳ? ನಿಮ್ಮೆಲ್ರಿಗೂ ಆ ಅಮೃತ ಮೇಲೆ ಕುರುಡ್ ನಂಬಿಕೆ. ನಿಮ್ ಎಲ್ರಿಗೂ ಅವಳೇ ಹೆಚ್ಚು ಅನ್ನೋದಾದ್ರೆ ಹೇಳಿ, ನಾನು ಈ ಮನೆ ಬಿಟ್ಟು ಹೋಗ್ತೀನಿ. ಇಷ್ಟೆಲ್ಲ ಅನ್ಸ್ಕೊಂಡು ನಾನು ಯಾಕೆ ಈ ಮನೇಲಿ ಇರಬೇಕು? ನಡಿಯಮ್ಮ, ನಾವು ಈ ಮನೆ ಬಿಟ್ಟು ಹೋಗೋಣ. ಇವರು ಅಮೃತನೇ ಚೆನ್ನಾಗಿರ್ಲಿ, ನಾನೇನೋ ಬಾವ ಚೆನ್ನಾಗಿರ್ಲಿ ಅಂತಲ್ವಾ ನಾನು ಇದೆಲ್ಲ ಹೇಳಿದ್ದು.
ಸಂಗೀತ, ಇಷ್ಟಕ್ಕೆಲ್ಲ ಅಳ್ತಾರೇನಮ್ಮ? ನೋಡು, ಮನೆ ಅಂದಮೇಲೆ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇದ್ದೇ ಇರುತ್ತೆ. ಅದಕ್ಕೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರಾ? ಮೊದಲು ಕಣ್ಣೀರು ಒರೆಸ್ಕೊ.
ಸಂಗೀತ, ನೀನು ಕಂಡ್ರೆ ನಮ್ಮೆಲ್ರಿಗೂ ಪ್ರೀತಿ ಇದೆ. ಎಷ್ಟೇ ಆದರೂ ನೀನು ಈ ಮನೆ ಮುದ್ದಿನ ಸೊಸೆ ಅಲ್ವಾ?
ಆಗಲೇ ಸಂಜೆ ಆಗ್ತಾ ಬಂತು, ಮೊದಲು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚು.
ವರುಣ್, ಸಂಗೀತನ ಕರ್ಕೊಂಡು ಹೋಗಿ ಸಮಾಧಾನ ಮಾಡು.
ಅಕ್ಕ, ನಾನಿನ್ನು ಹೊರಡ್ತೀನಿ. ಅದು ನಮ್ಮ ಕನ್ಸ್ಟ್ರಕ್ಷನ್ ಕಂಪ್ನಿದು ಒಂದು ಡೀಲ್ ಕ್ಲೋಸ್ ಆಗೋದಿತ್ತು. ಆ ಕೆಲಸ ಏನಾಗಿದೆ ಅಂತ ಹೋಗಿ ನೋಡಬೇಕು. ಆಮೇಲೆ ಅಕ್ಕ, ಇನ್ನೊಂದು 4 ದಿವಸ ಅರುಣ್ ಆಫೀಸ್ ಕಡೆ ಬರೋದು ಬೇಡ, ಮನೇಲೇ ಇದ್ದು ರೆಸ್ಟ್ ಮಾಡಲಿ ಅವನು. ಆಫೀಸ್ ಕೆಲಸದ ಬಗ್ಗೆ ನೀನಾಗಲಿ ಅರುಣ್ ಆಗಲಿ ತಲೆ ಕೆಡಿಸ್ಕೋಬೇಡಿ, ನಾನು ಅರುಣ್ ನೋಡ್ಕೋತೀವಿ.
ಪ್ರಭು, ನೀನಿರಬೇಕಾದ್ರೆ ನನಗೆ ಆಫೀಸ್ ಬಗ್ಗೆ ಯಾವ ಚಿಂತೆನೂ ಇಲ್ಲ ಕಣ.
ಸರಿ ಅಕ್ಕ, ನಾನು ಹೊರಡ್ತೀನಿ.
ನೀನು ಮನೆಗೆ ಬಂದಾಗಿಂದ ಒಂದು ಲೋಟ ಕಾಫಿ ಕೂಡ ಕೊಡೋಕ್ಕಾಗಲಿಲ್ಲ, ಬರೀ ಮಾತೇ ಆಗೋಯ್ತು.
ಪರವಾಗಿಲ್ಲ ಅತ್ತೆ, ಇನ್ನೊಂದ್ಸಲಿ ಬರ್ತೀನಿ ಬಿಡಿ. ಅಕ್ಕ, ನಾನು ಬರ್ತೀನಿ.
ಜಯ, ಒಂದೊಂದು ಸಲ ಸಂಗೀತ ವಿಪರೀತವಾಗಿ ಆಡ್ತಾಳೆ.
ಏನು ಮಾಡೋದತ್ತೆ, ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ. ಅವಳು ಇರೋದೇ ಹಾಗೆ, ನಾವೇ ಅನುಸರಿಸ್ಕೊಂಡು ಹೋಗಬೇಕು.
ಮೇಡಮ್, ಓಹ್ ಇಲ್ಲೇ ಇದ್ದೀರಾ?
ಬನ್ನಿ ಸವಿತಾ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್.
ಏನಿವತ್ತು ಇನ್ನೊಂದು ಡಬ್ಬಿ ಹಿಡ್ಕೊಂಡು ಬಂದಿದ್ದೀರಾ?
ದೇವಸ್ಥಾನಕ್ಕೆ, ಗುರುಗಳ ಸನ್ನಿಧಿಗೆ, ದೊಡ್ಡವ್ರ ಮನೆಗೆ ಹೋಗ್ಬೇಕಾದ್ರೆ ಬರಿಗೈಯಲ್ಲಿ ಹೋಗಬಾರ್ದು ಅಂತ ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ, ಅದಕ್ಕೆ.
ನಮ್ಮನೆ ದೇವಸ್ಥಾನ ಅಲ್ಲ, ನಮ್ಮ ಮನೆಯಲ್ಲಿ ಗುರುಗಳು ಇಲ್ಲ. ಅಂದರೆ ನಮ್ಮನೆ ದೊಡ್ಡವ್ರ ಮನೆ ಅಂತ ನಮ್ಮನ್ನು ದೂರ ಇಡ್ತಾ ಇದ್ದೀರಾ?
ಹಾಗೇನಿಲ್ಲಪ್ಪ, ಇವತ್ತು ಸಿಹಿ ಮಾಡಿದ್ದೆ, ಕೊಟ್ಟು ಹೋಗೋಣ ಅಂತ ಬಂದೆ. ಅವತ್ತು ಖಾರದ ಚಟ್ನಿ ಕೊಡಕ್ಕೆ ಬಂದಿದ್ನಲ್ವಾ, ಇವತ್ತು ಹೊರಡಕ್ಕೆ ಮುಂಚೆ ಸಿಹಿ ಕೊಟ್ಟು ಹೋಗೋಣ ಅಂತ.
ಹೊರಡೋ ಮೊದಲ ಇನ್ನು ಈಗ ತಾನೇ ಬಂದಿದ್ದೀರಾ, ಆಗಲೇ ಹೊರಡ್ತೀನಿ ಅಂತ ಹೇಳ್ತಿದ್ದೀರಲ್ಲ, ಯಾಕೆ? ನಿಮ್ಮೂರಿನ ನೀರು ನಿಮ್ಮನ್ನು ಆಗಲೇ ಕರೀತಾ ಇದೆಯಾ?
ಇಷ್ಟು ಬೇಗ ಮಗಳ ಮನೆ ಬೇಜಾರಾಯ್ತಾ?
ಅಯ್ಯೋ, ಅದು ಯಾವುದೂ ಅಲ್ಲ, ನನ್ನ ಸ್ನೇಹಿತೆಗೆ ಹುಷಾರಿಲ್ಲ, ಅವಳು ಒಬ್ಬಳೇ ಇರೋದು. ಅವಳನ್ನ ನೋಡ್ಕೊಳ್ಳೋಕ್ಕೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ.
ನೀವು, ನಿಮ್ಮ ಮನೆಯವರು, ನಿಮ್ಮ ಮಕ್ಕಳು ಯಾವಾಗಲೂ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರ. ಒಳ್ಳೆಯದು, ನಾವು ಇನ್ನೊಬ್ರಿಗೆ ಮಾಡೋ ಸಹಾಯನೇ ನಮ್ಮನ್ನು ನಮ್ಮ ಮಕ್ಕಳನ್ನ ಕಾಪಾಡೋದು.
ಅಯ್ಯೋ, ಅಷ್ಟು ದೊಡ್ಡ ಮಾತೆಲ್ಲ ಯಾಕೆ? ಅಕ್ಕಪಕ್ಕದವರು ಅಂದರೆ ಕಷ್ಟ ಸುಖಕ್ಕಾಗಬೇಕಲ್ವಾ? ನೆರೆ ಹೊರೆ ಅಂತ ಹೇಳೋದು ಯಾಕೆ? ಅಷ್ಟಕ್ಕೂ ನನ್ನ ಸ್ವಾರ್ಥದ ಕೆಲಸನೂ ಆದಷ್ಟು ಬೇಗ ಆಗಲಿ ಅನ್ನೋ ಆಸೆ ಇರುತ್ತಲ್ವಾ?
ಸ್ವಾರ್ಥನ?